ಪರವಾಗಿರುವಂಥದ್ದು ಕೂಡ ಮಾಡಿರುವಂತಹದ್ದು. ಇವತ್ತು ನಮಗೆ ಗೊತ್ತಿರೋ ಹಾಗೆ 5 ಗ್ಯಾರಂಟಿನೂ ಕೂಡ ಒಳ್ಳೆಯ ರೀತಿಯಿಂದ ಇಡೀ ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ, ನಮ್ಮ ತಾಲೂಕು ಸಿರ್ಸಿ ಸಿದ್ದಾಪುರ ತಾಲೂಕಲ್ಲೂ ಕೂಡ ಒಳ್ಳೆಯ ರೀತಿಯಿಂದ 5 ಗ್ಯಾರಂಟಿಯ ಉಪಯೋಗವನ್ನು ಭಾಗದ ಜನ ಅದನ್ನು ಪಡಿತಾ ಇರುವಂಥದ್ದು. ಹೀಗೆ ಇವತ್ತು ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಸರಿಯಾದ ರೀತಿಯಲ್ಲಿ ಉಪಯೋಗವನ್ನು ಮಾಡ್ಕೊಳ್ಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ಳೋಕೆ ಬಯಸ್ತೀನಿ ನಾನು. ಅದ್ರ ಜೊತೆಯಲ್ಲಿ ಇವತ್ತು ಇಂದಿರಾ ಕ್ಯಾಂಟೀನ್ ಇದು ಯಾರ್ದು ಒಂದಂತಲ್ಲ, ಸರ್ಕಾರ ಈ ಭಾಗದ ಜನಗಳಿಗೆ, ಬಡವರಿಗೆ ಎಲ್ಲರಿಗೂ ಕೊಟ್ಟಿರ್ತಕ್ಕಂಥದ್ದನ್ನು ತಾವೆಲ್ಲರೂ ಕೂಡ ಬಂದು ಸರಿಯಾದ ರೀತಿಯಲ್ಲಿ ಬಂದು ಅದಕ್ಕೆ ಸ್ಪಂದಿಸೋ ರೀತಿಯಲ್ಲಿ ಬಂದು ಇದರ ಉಪಯೋಗವನ್ನು ಪ್ರತಿಯೊಬ್ಬರು ಕೂಡ ಪಡ್ಕೊಳ್ಬೇಕಾಗುತ್ತೆ. ಒಂದು ಮಾತ್ರ ಹೇಳಿದರು, ಇಲ್ಲಿ ಬಸ್ ಸ್ಟ್ಯಾಂಡು ಹತ್ರ ಇದೆ, ಈಗ APMC ಹತ್ರ ಇದೆ, ಈಗ ಹಾಸ್ಪಿಟಲ್ ಹತ್ರ ಇದೆ, ಈಗ ನಗರದ ಮಧ್ಯದಲ್ಲಿ ಇರ್ತಕ್ಕಂಥ ಇದು ಪ್ರತಿ ಬುಧವಾರ ಸಂತೆ ಆಗುವಂಥದ್ದು, ಇಲ್ಲೇ ಸಂತೆಯಿಂದ ಕೂಡ ಬಂದು ಇದರ ಉಪಯೋಗ ತಗೊಳ್ಳುವಂಥದ್ದು. ಹೀಗೆ ಎಲ್ಲ ಜನಗಳು ಬಂದು ಸರ್ಕಾರ ಕೊಟ್ಟಿರ್ತಕ್ಕಂಥ ಈ ಇಂದಿರಾ ಕ್ಯಾಂಟೀನ್ನ ಇದರ ಬೆಳಗಿನ ತಿಂಡಿ ಇರ್ಬೋದು, ಮಧ್ಯಾಹ್ನದ ಊಟ ಇರ್ಬೋದು, ಸಾಯಂಕಾಲದ ಊಟ ಇರ್ಬೋದು, ಇದರ ಉಪಯೋಗವನ್ನು ಎಲ್ಲರೂ ಕೂಡ ಪಡ್ಕೊಳ್ಳಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಬಯಸ್ತೇನೆ ನಾನು. ಈಗಾಗಲೇ ಮಂಜೂರಿ ಆಗಿ ಸಿದ್ದಾಪುರ ಪಟ್ಟಣಕ್ಕೆ ಶಾಶ್ವತವಾಗಿ ನೀರು ಕೊಡ್ತಕ್ಕಂಥ ವ್ಯವಸ್ಥೆ ಇವತ್ತು ಮಾಡಿರುವಂಥದ್ದು, ಅದನ್ನು ಕೂಡ ಮುಂದಿನ ದಿವಸದಲ್ಲಿ ಚಾಲನೆಯನ್ನು ಕೊಡುವಂತಹದ್ದು ಕೂಡ ಚಾಲನೆ ಕೂಡ ಮಾಡ್ತೀನಿ ಅಂತ ಮಾತನ್ನು ಹೇಳಕ್ಕೆ ಬಯಸ್ತೀನಿ ನಾನು. ಅನೇಕ ಜನ ಸಂಘ ಸಂಸ್ಥೆ ಕೂಡ ಹೇಳ್ತಾ ಇದ್ರು, ಇಲ್ಲಿ ನಮ್ಮ ಸಿದ್ದಾಪುರದಲ್ಲಿ ಒಳ್ಳೆಯ ಭವನ ಇಲ್ಲ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ರು, ಬಹಳಷ್ಟು ಜನ ಹೇಳ್ತಾ ಇದ್ರು. ಅದಕ್ಕಾಗಿ ನಾನು ಎಲ್ಲ ಸಮಾಜಕ್ಕೂ ಸಮಾನತೆಯ ಅವರವರ ಸಮಾಜ ಭವನಕ್ಕೆ ಹಣವನ್ನು ಕೂಡ ಈಗಾಗಲೇ ನಾನು ಒದಗಿಸಿದ್ದೀನಿ. ನಾನು ಇಲ್ಲಿ ಸಿದ್ದಾಪುರ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಈಗ ತಹಸೀಲ್ದಾರ್ ಹತ್ರ ನಾನು ಹೇಳಿದ್ದೀನಿ, ನಾನು ಅವರು ಕೂಡ ಒಂದು 15 ಗುಂಟೆ ಜಾಗವನ್ನು ಗುರುತಿಸಿದ್ದಾರೆ. ಈಗ ಅಲ್ಲಿ ಆ ಜಾಗದಲ್ಲಿ ಗಾಂಧಿ ಭವನ ಅನ್ನುವಂಥದ್ದನ್ನು ಈಗ ನಾನು ಹೇಳಿದ್ದೀನಿ, ನಾನು ಸಿರ್ಸಿಯಲ್ಲಿ ಕೂಡ ಹೇಳಿದ್ದೀನಿ, ನಾನು ಪತ್ರಿಕೆ ಗಾಂಧಿ ಭವನ ಅನ್ನೋದನ್ನು 2 ಕೋಟಿ ರೂಪಾಯಿದಲ್ಲಿ ಗಾಂಧಿ ಭವನವನ್ನು ಸಿದ್ದಾಪುರ ಪಟ್ಟಣ ವ್ಯಾಪ್ತಿಯಲ್ಲಿ ನಾನು ನಮ್ಮ ಅದನ್ನು ಕೂಡ ಮುಂದಿನ ಯೋಜನೆಯಲ್ಲಿ ಇಟ್ಕೊಂಡಿದ್ದೀವಿ ಅನ್ನೋ ಮಾತನ್ನು ಮಾನ್ಯ ಮಂತ್ರಿಗಳ ಗಮನಕ್ಕೆ ತರಕ್ಕೆ ಬಯಸ್ತೀನಿ ನಾನು. ಪತ್ರಿಕಾಗೋಷ್ಠಿಯಲ್ಲಿ ಒಂದು ಮಾತನ್ನು ಹೇಳಿದರು, ನಮ್ಮ ಕ್ಷೇತ್ರಕ್ಕೆ ಏನೇ ಹಣ ಕಡಿಮೆ ಆದರೂ ಕೂಡ ಗ್ರಾಮೀಣ ಇರ್ಬೋದು, ನಗರ ಇರ್ಬೋದು, ಎಷ್ಟು ಹಣ ಕಡಿಮೆ ಆಗುತ್ತೆ ಹೇಳು, ನನಗೆ ಹೇಳು, ನಾನು ಕೊಡಿಸ್ತೀನಿ ಅಂತ ಮಾತನ್ನು ಮಾನ್ಯ ಮಂತ್ರಿಗಳು ಹೇಳೋದ್ರಿಂದ ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಹೇಳಕ್ಕೆ ಬಯಸ್ತೀನಿ ನಾನು. ಒಟ್ಟಿನಲ್ಲಿ ಎಲ್ಲ ಕೆಲಸ ಬದಿಗಿಟ್ಟು ಇವತ್ತು ಪೂರ್ತಿ ಬೆಳಗಿಂದ ಸಾಯಂಕಾಲವರೆಗೂ ಕೂಡ ನನ್ನ ಕ್ಷೇತ್ರದಲ್ಲಿ ನಮ್ಮೆಲ್ಲ
ಅಥವಾ ಬೇರೆ ಬೇರೆ ಕಡೆಯಿಂದ ಸಾಮಾನ್ಯ ಜನರು, ಬಡವರು ಬರ್ತಾರೆ. ಹೋಟೆಲ್ಗೆ ಹೋಗಿ ತಿಂಡಿ ತಿಂದು ಹಣ ಕೊಟ್ಟು ಹೋಗಲಿಕ್ಕೆ ಅವ್ರ ಹತ್ರ ಹಣ ಇರೋದಿಲ್ಲ. ಇದಾದರೆ 5 ರೂಪಾಯಿ ಕೊಟ್ಟರೆ ತಿಂಡಿ ಸಿಗಬೇಕು, 10 ರೂಪಾಯಿ ಕೊಟ್ಟರೆ ಊಟ ಸಿಗಬೇಕು. ಸಾಮಾನ್ಯ ಜನರು ಹಸಿವೆಯಿಂದ ಇರಬಾರ್ದು ಅನ್ನುವಂಥ ಒಳ್ಳೆಯ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ರು. ಗೊತ್ತಿದೆ ನಿಮಗೆ, 2013ರಲ್ಲಿ ಮುಖ್ಯಮಂತ್ರಿ ಆಗಿ 24 ಗಂಟೆ ಒಳಗೆ ಎಲ್ಲ ಬಡವರಿಗೆ 10 ಕಿಲೋ ಅಕ್ಕಿಯನ್ನು ಘೋಷಣೆ ಮಾಡಿದರು. ಅದರ ನಂತರ ಏನೇನಾಗಿದೆ ಅನ್ನೋದು ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ನಿಮ್ಗೆ ನಮ್ಗಿಂತ ಚೆನ್ನಾಗಿ ಗೊತ್ತಿದೆ. 10ರಿಂದ 7 ಆಯಿತು, 7ರಿಂದ 5 ಆಯಿತು, ಕಡೆಗೂ ಒಂದು ತಿಂಗಳು ಕೊಟ್ಟರೆ ಆಯಿತು, ಕೊಡದಿದ್ರು ಆಯಿತು, ಆ ಪರಿಸ್ಥಿತಿ ಬಂತು. ಅದನ್ನು ಗಮನದಲ್ಲಿಟ್ಟು ನಾವು ಇಲೆಕ್ಷನ್ ಪೂರ್ವದಲ್ಲೇ ನಿಮ್ಗೆಲ್ಲರಿಗೂ ಗೊತ್ತಿದೆ, ನಿಮ್ಮೆಲ್ಲರ ಸಹಕಾರದಿಂದ ಇವತ್ತೇ ನಾವು ಅಥವಾ ಭೀಮಣ್ಣ ನಾಯ್ಕರು ಇರ್ಬೋದು, ಇವತ್ತೇ ಕಾಂಗ್ರೆಸ್ ಸರ್ಕಾರ ಇರ್ಬೋದು, 136 ಸೀಟ್ ಬರಲಿಕ್ಕೆ ಕಾರಣ ನೀವು. ಆಗ ನಾವು ಒಂದು ಘೋಷಣೆ ಮಾಡಿದ್ರು, 5 ಗ್ಯಾರಂಟಿಯನ್ನು ಕೊಡ್ತೇನೆ ಅಂತೇಳಿ. ಅದನ್ನು ಈಗಾಗಲೇ ನಾವು ಎಲ್ಲೂ ತಪ್ಪದೆ ವ್ಯತ್ಯಾಸ ಆಗದೇ ಇದ್ದ ಹಾಗೆ ಮುಗಿಸಿದ್ದಾರೆ. ಇದು 7 ವರ್ಷ ಬೇಕಾಯಿತು ಸಿದ್ದಾಪುರದಲ್ಲಿ ಓಪನಿಂಗ್ ಮಾಡಲಿಕ್ಕೆ. ಭೀಮಣ್ಣ ನಾಯ್ಕರೇ ಬರಬೇಕು, ಓಪನ್ ಮಾಡಬೇಕು ಅಂತ ಇತ್ತು. ನಿಮ್ಮ ಅದೃಷ್ಟ ಇದು. ಅವರು ಒಂಥರ ಅನ್ನದಾತ್ರೆ, ಯಾರೇ ಬರಲಿ ಊಟಕ್ಕೆ ಹಾಕದೆ ಕಳಿಸೋದಿಲ್ಲ. ಈಗ MLA ಆದ್ಮೇಲಲ್ಲ, ನಾವು ಅವರೆಲ್ಲ ಬಿಸ್ನೆಸ್ಸಲ್ಲಿ ಭಾಳ ಫ್ರೆಂಡ್. ಯಾರೇ ಬಂದರೂ ಊಟಕ್ಕೆ ಹಾಕಿ ಕಳಿಸೋದು. ಈಗ ಎಲ್ಲ ಕಡೆಗೂ ಊಟ ಸಿಗಬೇಕು ಅಂತೇಳಿ ಮಾಡಿದ್ದಾರೆ. ಆದಷ್ಟು ಒಳ್ಳೆ ಜಾಗ ಹುಡುಕಿದ್ದಾರೆ. ಅಲ್ಲೂ ಹಾಗೆ, ಸಿರ್ಸಿಲೂ ಹಾಗೆ, ಹಾಸ್ಪಿಟಲ್ ಪಕ್ಕದಲ್ಲಿ, ಇಲ್ಲೂ ಹಾಗೆ, ಟೌನು, ಬಸ್ ಸ್ಟ್ಯಾಂಡು ಎಲ್ಲ ಪಕ್ಕದಲ್ಲಿ. ಒಳ್ಳೆ ಕೆಲಸಗಾರರು. ಯಾವುದಾದ್ರೂ ಒಂದು ಮಾಡಬೇಕು ಅಂದರೆ ಸುಮ್ಮನೆ ಇರೋದಿಲ್ಲ, ಅದು ಮಾಡಲೇಬೇಕು.